ಬ್ರೋ ತಂದಾನೆ ನಾನೇ ತಾನೇ ತಂದಾನೆ.
ಇನ್ನೊಂದ್ಸಲ ತಿರ್ಸ್ತಾನಂತ.
VIP maintenance.
Official. ಇವ್ರ ಮಾತು ಕೇಳ್ಕೊಂಡು ನಾವಿಬ್ರು ಅಮಾಯಕರು, ಇವರಿಂದ ಅಡ್ಡಾಡಕತ್ತೀವಿ ಗಾಡಿ ಹಿಂದಿಂದ. ಪಪ್ಪ ಮಗ ಒಂದೇ ಡ್ರೆಸ್, ಮಗಳು ಮಮ್ಮಿ ಒಂದೇ dress. Hi guys, welcome back to Crazy Couples YouTube channel. ನೋಡಿರಿ, ತಮ್ನಿಲ್ ನೋಡಿರಿ, ನಾ ಎಲ್ಲಿ ಬಂದಿ ನಾನು ನೋಡಿರಿ. ಸಡನ್ ಆಗಿ ಬೆಂಗಳೂರಿಗೆ ಬಂದ್ಬಿಟ್ಟಿನಿ. ಎದಕ್ಕೆ ಬಂದಿನ ಅಂದ್ರೆ ಸುಮ್ಮ ಹಂಗೆ ಅಲ್ಲಿ ಒಂದು ಸ್ವಲ್ಪ ಬೇಸರ ಆಗತ್ತಿತ್ತು, ಒಂದು ಸಣ್ಣ ಕೆಲಸ ಇತ್ತು. ನಾನು ಬಂದಿದ್ದು ನಿನ್ನೆ. ನಿನ್ನೆ ಲಾಗಿಗೆ ಏನೂ ಮಾಡಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿದೆ. ಒಂದು ಸ್ವಲ್ಪ ಕಂಪ್ಲೀಟ್ ಫುಲ್ ಡೇ ರೆಸ್ಟ್ ಮಾಡೀನಿ ನಿನ್ನೆ. ಮುಂಜಾನೆಲಿಂದ ಸಂಜೆ ಮಟ್ಟ ಫುಲ್ ರೆಸ್ಟ್ ಮಾಡೀನಿ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಹೊರಗೆ ಎಲ್ಲಾರು ಅಡ್ಡಾಡಕ್ಕೆ ಹೋಗ್ಬೇಕಂತ ಹೊಂಟೀವಿ. ಲಾಗರ್ ಬಂದಾರ, ಇವರು ಒಬ್ರು ಇಬ್ರು ಅದಾರ. ನಾವೇನು ಜಾಸ್ತಿ ಲಾಗ್ ಮಾಡಲ್ಲ ಈಗ. ಇವ್ರು ಏನೇನು ಮಾಡ್ತಾರ ಅದನ್ನ ತೋರಿಸ್ತೀನಿ ನಿಮಗೆ.
Senior senior logger.
ಇಲ್ಲ, ನಾನ್ ಲಾಗ್ ಮಾಡಲ್ಲ, ಇವ್ರು ಲಾಗ್ ಮಾಡೋದು ತೋರಿಸ್ತೀನಿ. ಬರೀ ಏನೇನ್ ಮಾಡ್ತಾರ ಇವ್ರು ಲಾಗ್ ಮಾಡೋದು ತೋರಿಸ್ತೀನಿ. ತಗೊಂಡು ಫೋನ್ ತಗೊಂಡು ಒಂದ್ ತಿಂಗಳಾಗಿಲ್ಲ.
ಏ, ತಿಂಗಳೇ ಇದು.
ಹಾ, ತಿಂಗಳಾಗಿಲ್ಲ. ಲೆನ್ಸ್ ಹೊಡೆದ ನೋಡಿ, ಕ್ಯಾಮ್ರಾ ಲೆನ್ಸ್ ಹೋಗೈತಿ. ಡಬ್ಬೆಕ್ ನೀರ್ ಹಾಕ್ಯಾನ, ಹಿಂಗ ಹೊಡೆದ್ಬಿಟ್ಟೈತಿ ಲೆನ್ಸ್.
ಅದು ಬಕ್ಕಣಾಗಿಟ್ಟಕಂದ್ರ ಎಲ್ಲಿ ಮನೆಗಿದ್ದಾಗ ಹೊಡೆದೈತೆ ಗೊತ್ತಿಲ್ಲ.
ಹಿಂಗಾದ್ರೆ ಹೆಂಗಣ್ಣ?
ವಿಡಿಯೋಸ್ ಎಲ್ಲ ಮಾಡ್ತಾನ, ಮಾತಾಡೋಕೆ ರಿಪ್ಲೈ ಇಲ್ಲ. WhatsApp bro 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 ತಂದಾನೆ ನಾನೇ ತಾನೇ ತಂದಾನೆ ತಾನೇ ನಾನೇ.
ಓಯ್.
ನಾನು ನಿಮ್ ದೋಸ್ತ.
ಏ ಹೋಗ, ಯಾರ ಬರ್ತಾರೋ ಮರ ಮನ್ಯಾಗ?
ಇವ ಯಾರು? ಯಾರ್ಯಾರು ಬರ್ತಾರಲ್ಲ ಮರೆ ಮನ್ಯಾಗ?
ಯಾರು ಬರ್ತಾರೋ ಮರ ಮನ್ಯಾಗ?
ಬೆಟರ್ ಆಪ್ಷನ್ ಅಲ್ಲ, ಇವ್ ಒಟ್ಟ ವಿಡಿಯೋ ಮಾಡ್ತಾನ.
ಗೈಸ್, ಹೊಂಟಿವಿ ಎಲ್ಲಾರು ಹೊರಗೆ ಹೋಗ್ಬೇಕಂತ. ಕೃಷ್ಣಣ್ಣ ಪ್ಲಾನ್ ಮಾಡ್ಯಾನ ಎಲ್ಲಿಗೆ ಹೋಗ್ಬೇಕಂತ. ಪೀಸ್ ಆಗಿರ್ಬೇಕು, ಯಾರು ಇರಬಾರ್ದು, ಆರಾಮಾಗಿ ಕುಂತು ಒಂದ್ ಸ್ವಲ್ಪ ಮಾತಾಡಿ ಏನ್ರ ವಿಡಿಯೋಸ್ ವಿಡಿಯೋಸ್ ಮಾಡಕ್ಕಾದ್ರೆ ವಿಡಿಯೋಸ್ ಮಾಡ್ಕೊಂಡ್ ಬರೋಗಂತ ಹೊಂಟಿವಿ. ಎಲ್ಲೇ ಕರ್ಕೊಂಡು ಹೋಗೋಣ ಅಂತ. ಎಲ್ಲಿಗಣ?
ಇಲ್ಲೇ ಸದ್ಯಕ್ಕೆ ಇಲ್ಲಿ ಆ ಗೋವಕ್ ಹೋಗೋದು ಬೇಡ, ಇಲ್ಲೊಂದು ಗೋವಾ ಐತಿ ಬಗಲಾಗ, ಆ ಗೋವಕ್ ಹೋಗ್ರಂದ್ರಿ.
ಗೋಕ.
ನೆಮ್ಮದಿಯಾಗಿ ಕುಂತು ಬರಂಬ್ರಿ.
ಹೌದಾ?
ವಿಡಿಯೋಸ್ ಪಡ್ಯಾಸ್ ಮಾಡ್ಕೊಂಡ್ರಿ.
ಅದನ್ನು ಒಬ್ರು ಯಾರ ಕಮೆಂಟ್ ಹಾಕಿದ್ರು.
ಅಂತಿರ್ತಾರ ಲೇಡೀಸ್, ಮುಸ್ರಿ ಗಿಸ್ರಿ ತಿಕ್ಬಾಗ ಯವ್ವ ಅಂತಿರ್ತಾರ. ಮುಸ್ರಿ ಗಿಸ್ರಿ ಬಟ್ಟೆ ಗಿಟ್ಟಿ ಅಂತಾರ.
ನೀ ಲೇಡೀಸ್ ಅಣ್ಣ?
ಅಲ್ಲ ಅಂತಿರ್ತಾರಲ್ಲೋ, ಇವ್ ನಾವ್ ಅಂತಾರಲ್ಲ, ಕೆಲ್ಸ ಗಿಲ್ಸಕ್ ಹೋಗ್ಬೇಕು, ಇವಾಗ ಗಾಡಿ ಪಾಡಿ ತೊಳಿಬೇಕಂತ ನಾವ್ ಅನ್ನಲ್ಲ, ನನ್ ಗಂಡಸ್ರು ಹೆಂಗ್ಸರ್ ಅಷ್ಟ ಅಂತಾರ. ಅಲ್ಲ, ಮಾಮೂಲಿ ಅವೆಲ್ಲ.
ಇಲ್ಲಿ ಗಂಡಸ್ರ ಹೆಂಗಸ್ರು ವಾದ ನಡ್ಸ್ಬಾರ್ದು ಬರ್ರಿ ಆ ಕಡೆ ಹೋಗು. ನೋಡ್ರಿ, ಖಾಲಿ ಪಿಲಿ, ಏನ್ ಕೆಲ್ಸ ಇಲ್ಲ, ಖಾಲಿ ಪಿಲಿ ತಿರ್ಸಾಕತ್ತಾನ. ಏ ಬಾರಿ ಬಾರಿ.
ನಿನ್ ಗಾಡಿ ತಿರ್ಸು.
ತಿರ್ಸ್ಲಾ ಅಂತ ನಿನ್ ಗಾಡಿ ತಿರ್ಗಿಸೋಣ.
ಅದೇ ಯಾರು ಬೈತಾರ.
ಏ ವೀಲಿಂಗ್ ಮಾಡಕತ್ರ, ವೀಲಿಂಗ್ ಮಾಡ್ತೇ ಅಣ್ಣ?
ಏ.
ಹಾ, ನೋಡಮ್. ರೇಸ್ ಹಚ್ರಿ ಇಬ್ರು, ಹಿಂಗ ವಡ್ಡಿಬೇಕು ನಿಂದಿರ್ಲಾರ್ದಂಗ ಎಂಟು.
ಮುಂದ್ ಸರಿ ನೀನು ಮತ್ ಬಂದ್ ಇಟ್ಕಿಟ್ಟ ನೀನು.
ಇಲ್ಲಿ ಇಲ್ಲಿ.
ಅಲ್ಲಿ ತಿರ್ಗಲ್ಲ ಅಲ್ಲಿ ನೋಡ್ರಿ, ಇದು ಇವ್ರು ತಿರ್ಸಿದ್ದು, ಇದು ಇವ್ರು ತಿರ್ಸಿದ್ದು. ಇನ್ನೊಂದ್ಸಲ ತಿರ್ಸ್ತಾನಂತ. ಒಂದೇ ರೌಂಡ್.
ಏಯ್,
ಒಂದ್ ವಾರ ಅಡ್ಡಾಡಿದ್ರು ಇಟ್ಟು ಸವಿತಿದ್ದಿಲ್ಲ ಟೈರ್.
ಒಂದು ವಾರ ಟೈರ್ ಹೋಯ್ತು ಗಾಯ್ಸ್. ಒಂದು ವಾರ,
ಒಂದ್ ವಾರ ಟೈರ್
ಒಂದು ವಾರದ್ದು, ಒಂದ್ ತಿಂಗಳದ ಇಲ್ಲೇ ಕಳ್ಕ.
ಇಲ್ಲಿ ಒಂದು ಹೋಗಿರುತ್ತ. ಇನ್ನೊಬ್ರು ಬರ್ತಾರ, ಯಾರಂದ್ರೆ ಇವ್ರ ದೇವ್ರು ಇಲ್ಲಿ ಒಬ್ರು ಅವ್ರು ಬರ್ತಾರ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ದೋಸ್ತ
ಗೈಸ್, ಒಂದು ನಮ್ದು ಒಂದು ಸಿಂಬಲ್ ಐತಿ ನಮ್ಮ ಊರು ಜನ ನಡ್ಬಾರ್ಕ್.
ಬಾಡಿಗೆ.
ಒಂದು ಘಟನೆ ನಡೆದಾಗ ಅದು ಹೊರಗೆ ಬಂದೈತಿ. ಅದು ಏನಣ್ಣ?
ಏನ ಅದು ಗೋವಕ್ ಹೋಗಕ್ಕಂತ ಪ್ಲಾನ್ ಹಾಕಿದ್ವಿ ಎಲ್ಲಾರು. ಅವಾಗ ಒಂದು ಅದೊಂದು ಬಂದ್ಬಿಟ್ಟೈತೆ, ತೋರ್ಸ್ಬಾರ್ದು, ಅದಕ್ಕೆ ಸುಮ್ಮನೆ ಇದೀನಿ.
ಇಲ್ಲಿ ತೋರ್ಸೋಣ ಒಂದ್ಸಲ ಏನಾಗಲ್ಲ.
ನಾವ್ ಯಾವಾಗ ಗೋವಾ ಅಂತ ಹೆಸರು ಬರುತ್ತಾ ಇವ್ರಿಬ್ರು ನೆನಪಾತಾರೆ ನಿನಗೆ ಫಸ್ಟ್.
ಅದು ನೆನಪ ನನಗ. ಈ ಯಾರು ನೆನಪಾಗಲ್ಲ ನನಗ, ಆ ಸಿಂಬಲ್ ನೆನಪಾಗತ್ತ. ಎಲ್ಲರೂ ಇಡಿಸ್ಬಿಟ್ರಲ್ಲಪ್ಪ ಅಂತ.
ಎಲ್ಲಿ?
ಮಳೆ ಬರುವ ಹಾಗಿದೆ ಅಂತ ಅನ್ನಾಗತ್ತಿದ್ದೆ, ಬಂತು ಮಳೆ. ಹೋಗೋ ಟೈಮಿಗೆ ಕರೆಕ್ಟ್ ಅವರು ಬಂದಿದ್ರು. ಇನ್ನೇನು ಹೊಂಟಿದ್ವಿ, ಮಳೆ ಬಂತು. ಹೋಗ್ ಮಳೆ ನಿಂತಿಂದ ಒಮ್ಮೆ ಎಲ್ಲರೂ ಕೂಡಿ ಊಟ ಮಾಡಿದ್ರೆ ಆಯ್ತಂತ ಊಟ ಮಾಡಕ್ ಬಂದೀವಿ ಇಲ್ಲಿ. ನೋಡ್ರಿ ಹೆಂಗೈತಿ ಗಾರ್ಡನ್. ವಾಪಸ್ ಹೊಂಟಿವಿ ಗೈಸ್, ವಾಪಸ್ ಹೊಂಟಿವಿ. ನಮ್ ಕೃಷ್ಣ ಅಂಗಡಿಗಳ ಇಂಥವು.
VIP maintenance.
Official, full official ಹುಡ್ಕೇಡಿ ಹುಡ್ಕೇಡಿ ದೊಡ್ಡ ಅಫಿಷಿಯಲ್ ಕರ್ಕೊಂಡ್ ಬಂದ್ಬಿಟ್ಟ. ಇದು ನೋಡ್ರಿ ಎತ್ತಿನ ಗಾಡಿ. ಮತ್ತೆ ಬೇರೆ ಕಡೆ ಕರ್ಕೊಂಡ್ ಬಂದಾರ ಈಗ. ಕರಿ ಅಣ್ಣ.
Hello, excuse me.
ಏ ಜೋರ.
ಅಲ್ಲ, ಇಲ್ಲೋ ಯಾರು ಕಾಣಿಸಲಾಗ್ಯದ, ಕಾಣಿಸಲ್ಲ.
ಎಕ್ಸ್ಕ್ಯೂಸ್ ಮೀ ಅಣ್ಣ. ನೀ ಅನ್ನ ಅವ್ರು ಇಲ್ಲಿ ಈಗ ಇಲ್ಲಿ ಎಲ್ಲರೂ ಇರ್ತಾರೆ, ಯಾರು ಬರ್ತಾರೆ ಅಣ್ಣ. ಏ ಅನ್ನ ಅಣ್ಣ, ಕರಿ ಕರಿ ಅಣ್ಣ ನೀನು.
ಹೆಂಗ್? ಹಲೋ,
ಮತ್ತೆ ಅನ್ನ ಅಣ್ಣ. ಹಲೋ ಅಣ್ಣ, ಎಕ್ಸ್ಕ್ಯೂಸ್ ಮೀ ಅನ್ನ.
ಮತ್ತೆ ಹೆಂಗನ್ಲಿ ಹೇಳ? Excuse me, excuse me, excuse me.
ಕಮ್ಮಿ ಅಣ್ಣ ಬಂದ್ರೆ ಏನ್ ನೋಡಿಲ್ಲ.
ಮತ್ತೆ ನಾನು ಕ್ಯಾನ್ಸಲ್ ಮಾಡ್ತಿಲ್ಲ.
ಮೂರಾಯ್ತು ರೆಸ್ಟೋರೆಂಟ್ ಮಾಡಾಕತ್ತೀವಿ.
ಏ 4 4 3 ಅಂತ.
ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನೆಲ್ಲಿ ಮಾಡೀನಿ?
ಬರ್ರೆ.
ಇದು ನಾಲ್ಕನೇ ರೆಸ್ಟೋರೆಂಟ್ ಗೈಸ್, ನಾಲ್ಕನೇ ರೆಸ್ಟೋರೆಂಟ್ ಹೊಂಟಿದ್ದು.
ಎಲ್ರಪ್ಪ, ಎಲ್ರು ಎಲ್ಲರದು. ನಂದು ಏನ್ ತಪ್ಪಿಲ್ಲ, ನಾನೇನ್ ತಪ್ಪು ಮಾಡಿದೆ?
ಫಸ್ಟ್, ಸೆಕೆಂಡ್, ಥರ್ಡ್, ಇದು ನಾಲ್ಕನೇದು. ನಿನ್ ಏನ್ ತಪ್ಪಿಲ್ಲ ಅಣ್ಣ, ನಿಮ್ಮಿಂದ ಅಡ್ಡಾಡಕತ್ತೀವಲ್ಲ ನಮ್ಗೆ ತಪ್ಪು ನೋಡು.
ಹೋಗಿ ಅವ್ರ
ಈಗ ಇವ್ರ ಮಾತ್ ಕೇಳ್ಕೊಂಡ್ ನಾವ್ ಇಬ್ರು ಅಮಾಯಕರು, ಇವ್ರಿಂದ ಅಡ್ಡಾಡಕತ್ತೀವಿ ಗಾಡಿ ಹಿಂದಿಂದ ಕರ್ಕೊಂಡ್ ಕರ್ಕೊಂಡ್ ಅಡ್ಡಾಡಕತ್ತಾರ. ಲಾಸ್ಟಿಗೆ ಎಲ್ಲಿಗೆ ಹೋಗ್ತಾರ, ಏನ್ ತಿನ್ನಿಸ್ತಾರ. ಮಧ್ಯಾಹ್ನ ಊಟ ಮಾಡ್ಬೇಕಂತ ಬಂದವ್ರ ನಾವು. 3 ಗಂಟೆ ಮಧ್ಯಾಹ್ನ ಊಟ ತಿಂದು ಹೋಗಮ್ರಿ ಮನಿಗಂದ.
3 ಗಂಟೆ ಆತು, 3 ಗಂಟೆ.
ಈಗ ನೆಕ್ಸ್ಟ್ ಇಲ್ಲೊಂದ್ ಐತೆ ಅಂತ. ನೆಕ್ಸ್ಟ್ ಎಲ್ಲಿಗೆ ಬಂದೀವಿ ಗೈಸ್? ಈಗ ಈ ಸಲ ಐತಿ ಚಲೋ ಊಟ ಸಿಗುತ್ತ ಅಂತ ಇಲ್ಲಿಗೆ ಬಂದ್ವಿ. ಈಗ ಸ್ಟಾರ್ಟ್ ಮಾಡ್ಯಾರ ಇಲ್ಲಿ. ಗೈಸ್, RCB 6 ಹೊಡೆದಿದ್ದಕ್ಕೆ ಫುಲ್ ಕೂಗಿ ಇಲ್ಲಿ ರೆಸ್ಟೋರೆಂಟ್ ಒಳಗೆ.
ಏನು?
ಹಾ, ನನ್ನ ಫೋನ, ನನ್ನ ಫೋನೇ ದುಡ್ಕ್ಯಾಡ. ಏ ಹುಲಿ, ನಾನು ಇಲ್ಲೇ ಬಿಟ್ಟೋಗಿದ್ದೀನಿ ಫೋನ್, ಇಲ್ಲೇ ಬಿಟ್ಟೋಗಿನಿ.
ಏ
ಊಟ ಮಾಡಿ.
ಇವ್ರು ಜಗಳ ಆಡ ಅಂದ್ರ ಇಲ್ಲೇ ಬಿಟ್ಟು ಹೋಗಿನ, ಅಲ್ಲೇ ಬಿಟ್ಟು ಹೋಗಿ.
ಅಲ್ಲ, ಊಟ ಮಾಡಕ್ ಹೋಗೀನಿ, ಊಟ ಮಾಡಿ ವಾಶ್ರೂಮ್ ಹೋಗೀನಿ, ಅಷ್ಟೊತ್ತಿಗೆ ಇಷ್ಟು ಮಾಡ್ಬಿಟ್ರೆ.
ಹುಲಿ, ನಿಜವಾಗ್ಲೂ ನನ್ ಸುಮ್ ಸುಮ್ನೆ ತಲೆ ಕೆಡ್ಸ್ಬೇಡ.
ಸೀರಿಯಸ್ ಸೀರಿಯಸ್ ಆಗ್ಬೇಕು ನೀ.
ತಗೊಂಡೋಗಿಲ್ಲ ನಾನು.
ಆಕ್ಟರ್ ಅಂತ ತೋರ್ಸೋಣ ನೀ ಇಲ್ಲಿ.
ಏ ಹುಲಿ, ಮಾಡಿದ್ರೆ ತಪ್ಪು ನೋಡಿ ಹೇಳಿ ನಾನು. ಕರೆಕ್ಟ್ ಆಗಿರ್ಬೇಕು. ನಿಮ್ಮ ನಂಬಿಕೆ ಮೇಲೆ ನಾ ಬಿಟ್ಟೋಗಿನಿ. ಏ ಹುಲಿ, ಅಲ್ಲೋ, ನೀನ್ ಅದೇ ಅಂತ ನಾ ಬಿಟ್ಟೋಗಿ, ನೀನೇನ್ ಹೆಂಗ್ ಮಾಡಾಕತ್ತಿ? ಏ ಪ್ರೇಮ,
ಏ, ಇವ ನಂದು.
ಏ ಹುಲಿ, ನಾನು ನಿಜವಾಗ್ಲೂ ಇಲ್ಲೇ ಇಟ್ಟಿದ್ನಿ ಫೋನ.
ಅದು ಮಾತಾಡೋ ನೀನು. ಅದು ಮಾತಾಡ. ಫೋನ್ ಎಲ್ಲೈತಪ್ಪ ನಿಂದು? ಈ ಫೋನ್ ಹೋಗಿ ನೀನು ಹುಲಿ
ಏನ್ ಹೇಳ?
ಗೈಸ್ ನೋಡ್ರಿ, ಇಲ್ಲಿ ಕಪಲ್ಸ್ ಮತ್ತ ಬೇಬಿದು ಫೋಟೋ ಶೂಟ್ ಆಗತೈತಿ. ಮತ್ತ ಪಪ್ಪ ಮಗ ಒಂದೇ ಡ್ರೆಸ್, ಮಗಳು ಮಮ್ಮಿ ಒಂದೇ ಡ್ರೆಸ್ ನಲ್ಲಿ ಫೋಟೋ ಶೂಟ್ ಮಾಡ್ಸ್ಕೊಳಕತ್ತಾರ. ಗೈಸ್, RCB ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿನ್ ಆಗತ್ತ. 6 ಗಂಟೆ 50 ನಿಮಿಷ ಆಗೈತಿ. 15 ಬಾಲಿಗೆ ಬೇಕು 11 ರನ್. ವಿನ್ ಆಗತ್ತ. ವಿನ್ ಆಗ ನಾನ್ ಮಾಡಮು, ಎಲ್ಲರನ್ನು ಕರ್ಕೊಂಡು ಸೆಲೆಬ್ರೇಟ್ ಮಾಡುವು. ಗೈಸ್, ಲಾಗ್ ಒಳಗ ಮಾತಾಡಕತ್ತಾನ ಅಣ್ಣ. ಏನೇನ್ ಮಾತಾಡಕತ್ತಾರ ಅವ್ರ ಲಾಗ್ ಒಳಗೆ ನೋಡ್ಬೇಕು ನೀವು. ದೂರ ಅದೀವಲ್ಲ, ಕೇಳ್ಸಾಕತೈತಿ. ಇಲ್ಲಿ IPL ನೋಡಕತ್ತಾರ. ಆಲ್ಮೋಸ್ಟ್ ಇಲ್ಲಿ ಎಷ್ಟು ಜನ ಬಂದಾರ ಎಲ್ಲರೂ IPL ನೋಡಕತ್ತಾರ. ನನ್ನ ಕಡೆ ನೋಡಿದ್ನಿ.
RCB, RCB, RCB won the match. RCB, RCB won the match. Jai RCB. Win ಆಗಿದೆ. ಹಾ, ಖುಷಿ ಆಗ್ತಾ ಇದೆಯಾ? ಫೈನಲ್ ವಿನ್ ಆಗ್ಬೇಕು, ನಮ್ಗೆ ಅದೇ ಆಸೆ. RCB win.
ಜೈ.
ಮನೆಗೆ ಬಂದು ಅಲ್ಲೇ ನಮ್ಮ ಅಣ್ಣಾರ ಮನ್ಯಾಗ ಊಟ ಗೀಟ ಮಾಡ್ಕೊಂಡು ವಾಪಸ್ ಮನೆಗೆ ಹೊಂಟೇನಿ. ದೀಪ ಇಲ್ಲಂದ್ರೆ ಸಣ್ಣಗೆ ಆಕೆಗೆ ಹತ್ತಿಸೋ ಸಣ್ಣಗೆ ಓದಿದೆ. ಒಬ್ಬನೇ ಇದ್ದೀನಿ, ಗಾಡಿ ಇಲ್ಲ, ಬೈಕ್ನ ನಡ್ಸಾಕತ್ತೀನಿ.